ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಈ ಥರ ಒಂದು ವಿಷಯ ಇದೆಯಾ, ಈ ಥರ ಒಂದು ವಿಷಯ ಇತ್ತಲ್ವಾ, ಹೌದಲ್ವಾ, ನಾವಿದ್ರ ಬಗ್ಗೆ ಗಮನನೇ ಕೊಟ್ಟಿಲ್ಲ, ವಾಸ್ತು ಒಳಗಡೆ ಇಷ್ಟೊಂದು ವಿಷಯ ಇದೆಯಾ, ಇದು ಒಂದು ಪಾಯಿಂಟ್ ಇತ್ತಲ್ವಾ ಅಂತ ನಿಮಗೆ ಆಶ್ಚರ್ಯ ಆಗಬೇಕು. ಆ ಥರ ವಿಷಯನ ನಾನಿವತ್ತು ಒತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಒಂದು ಸಣ್ಣ ಮನೆ, ಚಿಕ್ಕ ಮನೆ ಆಗ್ಬೋದು, ದೊಡ್ಡ ಮನೆ ಆಗ್ಬೋದು, ಇದು ಎಲ್ಲ ಮನೆಗೂ ಅನ್ವಯ ಆಗುತ್ತೆ. ಪುಟ್ಟ ಪಾಯಿಂಟು, ಆದರೆ ನಮಗೆ ತುಂಬ ದೊಡ್ಡ ರಿಸಲ್ಟ್ ಕೊಡುತ್ತೆ. ಆ ಥರನ ವಿಷಯನ ನಾನಿವತ್ತು ನಿಮ್ಮ ಮುಂದೆ ಪ್ರಸಾರ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಈ ವಿಷಯ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮನೆ ಕಟ್ಟೋರಿಗೆ ಶೇರ್ ಮಾಡಿ. ಮನೆ ಕಟ್ಟೋರಿಗೆ ಶೇರ್ ಮಾಡಿದ್ರೆ ಅವರ ಬಳಸ್ಕೊಂಡಾಗ ಅವ್ರಿಗೊಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ಪಾಸಿಟಿವ್ ಎನರ್ಜಿಲಿ ನನಗೆ ಸ್ವಲ್ಪ ಪಾಸಿಟಿವ್ ಬರುತ್ತೆ, ನನ್ನಿಂದ ನಿಮಗೂ ಒಂದು ಫಿಫ್ಟಿ ಪರ್ಸೆಂಟ್ ಬರುತ್ತೆ ಅಂತ ಹೇಳ್ತಾ, ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ರಿಲೇಟಿವ್ ರಿಲೇಟಿವ್ ಆಗಲಿ, ಯಾರಾದರೂ ಅಷ್ಟೇ ಮನೆ ಕಟ್ತಾ ಇದ್ದರೆ ಅವ್ರಿಗೆ ಈ ಈ ವಿಡಿಯೋನ ಫಾರ್ವರ್ಡ್ ಮಾಡೋಣ. ಅವ್ರು ಬಳಸ್ಕೊತಾರೆ ಅದನ್ನು. ಅವ್ರಿಗೆ ಪಾಪ ಗೊತ್ತಿರಲ್ಲ ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಈ ಥರ ಒಂದು ವಿಷಯ ಇದೆ ಅಂತಲೇ ಗೊತ್ತಿರಲ್ಲ. ನಾವು ಅದನ್ನು ಶೇರ್ ಮಾಡಿದಾಗ ಅವ್ರು ಹೌದಲ್ವ, ನನಗೆ ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಸರ್ ನನ್ನ ಫ್ರೆಂಡು ನನಗೆ ಈ ವಿಡಿಯೋ ಶೇರ್, ನಿಮ್ಮ ನಂಬರು ಮತ್ತು ವಿಡಿಯೋ ಶೇರ್ ಮಾಡಿದ್ರು, ನಮ್ಮ ರಿಲೇಟಿವ್ ಅವ್ರು ಶೇರ್ ಮಾಡಿದ್ರು ಅಂತ ತುಂಬ ಜನ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ. ಇದೇ ಒಳ್ಳೆ ಬೆಳವಣಿಗೆ. ಯಾಕೆಂದರೆ ನಮ್ಮ ಸುತ್ತೂ ಇರೋರು ಯಾರೇ ಆಗಿರಲಿ ಎಲ್ಲರೂ ಚೆನ್ನಾಗಿರಬೇಕು ಅಂತ ಭಾವಿಸೋ ಅಂತ ಮನಸ್ಥಿತಿ ನಾವು ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ನಮಗೆ ತುಂಬ ಜನ ಯೋಚನೆ ಮಾಡೋದೇನಪ್ಪ ಅಂದರೆ, ಇದು ತುಂಬ ಜನನೂ ಹೇಳ್ತಾರೆ, ಇದನ್ನು ನಾನು ಹೇಳಿದ್ದೀನಿ. ಏನಂದರೆ ಈಶಾನ್ಯ ಮೂಲೆ, ದೇವ ಮೂಲೆ ಕಟ್ಟಾಗಬಾರ್ದು ಅಂತ, ನಾರ್ತ್ ಈಸ್ಟ್ ಕಾರ್ನರ್ ಕಟ್ಟಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಏನಕ್ಕೆ ಅಂದರೆ ನಾರ್ತ್ ಈಸ್ಟ್ ಕಾರ್ನರ್ ಕಟ್ಟಾದರೆ ಆ ಮನೆಯಲ್ಲಿ ಗಂಡು ಸಂತಾನ, ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ ಅನ್ನೋದು ಇದು ನಾವು ಹೇಳ್ತಾ ಹೇಳ್ತಾ ಬಂದಿರತಕ್ಕಂಥ ವಿಷಯ. ಇದು ಎಷ್ಟು ಸತ್ಯನೋ ಅದೇ ರೀತಿ ದೇವ ಮೂಲೆ ಮುಂದಕ್ಕೆ ಬೆಳೆಯೋದು ಕೂಡ ಅಷ್ಟೇ ತಪ್ಪು. ನಾವೇನು ಮಾಡ್ತೀರಿ, ಈಶಾನ್ಯ ಕಟ್ಟಾಗಬಾರ್ದು ಅಂತ ಯಾವ ರೀತಿ ನಾವು ನಿಮ್ಮ ಹತ್ರ ಹೇಳ್ತಾ ಇರ್ತೀರಿ, ಇದನ್ನ ಯಾರೂ ಹೇಳಲ್ಲ. ಈಶಾನ್ಯ ಕಟ್ ಮಾಡಬಾರ್ದು ನಿಜ, ಆದರೆ ಈಶಾನ್ಯ ಬೆಳೆಸಬಾರ್ದು, ಇದು ತಪ್ಪಾಗುತ್ತೆ. ಯಾಕೆಂದರೆ ಈಶಾನ್ಯ ಬೆಳೆದ್ರೆ ಈಶಾನ್ಯದಲ್ಲಿ ಭಾರ ಬೀಳುತ್ತೆ. ಇದನ್ನ ಯಾರೂ ಇದಕ್ಕೆ ಗಮನನೇ ಕೊಡ್ತಾ ಇಲ್ಲ. ನಾವು ಈಶಾನ್ಯ ಕಟ್ಟಾಗಬಾರ್ದು, ಹೌದು ನಿಜ, ಈಶಾನ್ಯ ಕಟ್ಟಾಗಬಾರ್ದು ಅಂದ್ಬಿಟ್ಟು ಈಶಾನ್ಯನ ಬೆಳೆಸ್ತಾ ಇದ್ದೀರಿ. ಈಶಾನ್ಯ ಯಾವಾಗ ಬೆಳೆಯುತ್ತೆ ಆವಾಗ ನಮಗೆ ಭಾರ ಬೀಳ್ತಾ ಬರುತ್ತೆ. ನೋಡಿ, ಈಗ ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದೆ, ಅದು ನಾನೇ ಪ್ಲ್ಯಾನ್ ಅಪ್ರೂವಲ್ ಮಾಡಿ ಎಲ್ಲ ಮಾಡಿದಾಗಿತ್ತು. ಪಿಂತ್ ಲೆವೆಲ್ ಬಂದಾಗ ನಾನು ಹೋದಾಗ ಏನಾಯಿತು ಅಂದರೆ, ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ನನಗೆ ಈ ಪೂರ್ವ ಪಶ್ಚಿಮ ನಲವತ್ತೈದು ಅಡಿ ಇದೆ. ಇಲ್ಲಿಂದ ನಮಗೆ ಇದು ನಲವತ್ತೈದು ಅಡಿ. ನೋಡ್ರಿ, ಇದು ಅವರು ಯಾವ ರೀತಿ ಮಾಡಿದ್ದಾರೆ ಅಂದರೆ ದೇವಮೂಲೆ ಇದು ನಲವತ್ತೈದು ಅಡಿ ಇದು ಮೂರು ಇಂಚಿದೆ. ಅದೇ ಇದು ದೇವಮೂಲೆ ಬೆಳಿಬೇಕು ಅಂದ್ಬಿಟ್ಟು ಇಲ್ಲಿ ನೈಋತ್ಯದಿಂದ ಆಗ್ನೇಯಕ್ಕೆ ನಲವತ್ತೈದು ಅಡಿ ಒಂದೂವರೆ ಇಂಚಿದೆ. ಇವಾಗ ಇಲ್ಲಿ ಮೂರು ಇಂಚ್ ಬೆಳೆಸಿದ್ರು. ಇಲ್ಲಿ ನೀವು ಫಸ್ಟ್ ಅರ್ಥ ಮಾಡ್ಕೊಬೇಕು, ನಾವು ಏನು ಮೆಜರ್ಮೆಂಟ್ ತೊಗೊಂಡಿರ್ತೀರಾ, ರೆಕ್ಟ್ಯಾಂಗಲ್ ಏನಿರುತ್ತೆ ಇಲ್ಲಿಂದ ನೈಋತ್ಯದಿಂದ ಆಗ್ನೇಯ ಮತ್ತು ವಾಯುವ್ಯದಿಂದ ಈಶಾನ್ಯಕ್ಕೆ ಎಷ್ಟಿರುತ್ತೆ ಅಷ್ಟೇ ಇರಬೇಕು. ನಾವು ದೇವಮೂಲೆ ಬೆಳೆಸೋ ಬರದಲ್ಲಿ ನೋಡ್ರಿ, ಇದು ಮೂರು ಇಂಚ್ ಆಚೆ ಹೋಯ್ತು. ಮೂರು ಇಂಚ್ ಆಚೆ ಹೋಯ್ತು ಅಂದರೆ ಏನಾಗುತ್ತೆ ಅಂದರೆ ಇಲ್ಲಿಂದ ನಿಮಗೆ ಭಾರ ಬೀಳ್ತಾ ಬರುತ್ತೆ, ಹಿಂಗೆ ಈ ಥರ ಭಾರ ಬೀಳುತ್ತೆ. ಮತ್ತೆ ಏನಾಯ್ತಂದ್ರೆ ನೀವು ಏನೋ ಒಂದು ಗುರ್ತಾಕ್ಸ್ಕೊಂಡ್ ಬಂದಿರ್ತೀರ ಆಯಾ, ನೋಡಿ ಇದು ನಲವತ್ತೈದು ಅಡಿ ಇರೋ ಆಯಾ, ಇದು ನಲವತ್ತ ಐದು ಅಡಿ ಒಂದೂವರೆ ಇಂಚ್ ಬಂತು, ಇದು ನಲವತ್ತೈದು ಅಡಿ ಮೂರು ಇಂಚ್ ಬಂತು. ನಾವು ಇವಾಗ ಇದನ್ನ ಲೆಕ್ಕ ಯಾವ ಥರ ತೊಗೊಬೇಕು? ನಲವತ್ತೈದು ಅಡಿಗೆ ತೊಗೊಳೋದಾ, ನಲವತ್ತೈದು ಅಡಿ ಒಂದೂವರೆ ಇಂಚ್ ತೊಗೊಳೋದಾ, ನಲವತ್ತೈದು ಅಡಿ ಮೂರು ಇಂಚ್ ತೊಗೊಳೋದಾ? ನಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಇದು. ಅದಕ್ಕೆ ನಾವು ಏನು ಹೇಳ್ತೀರಿ ಅಂದರೆ, ನೀವು ಏನು ನಂಬರ್ ತಂದಿರ್ತೀರಿ, ಯಾವ ನಂಬರನ್ನ ತೊಗೊಂಬರ್ರಿ, ನಲವತ್ತೈದನ್ನ ತೊಗೊಂಬರ್ರಿ, ಇಪ್ಪತ್ತೊಂಬತ್ತನ್ನ ತೊಗೊಂಬರ್ರಿ, ಏನು ಆಯ ತರ್ತೀರಾ ಎಕ್ಸಾಕ್ಟ್ ಅಷ್ಟೇ ಇರಬೇಕು. ನೀವು ದೇವಮೂಲೆ ಬೆಳೆಸೋ ಬರ್ದಲ್ಲಿ ನಾವು ಏನು ಆಯ ತಂದಿರ್ತೀರಿ, ಆ ಆಯನ ಬಿಟ್ಟು ಇನ್ನೊಂದು ಆಯ ಬಂದು ಕೂತ್ಕೊಂಡಿರುತ್ತೆ ನಮ್ಮ ಸೈಟಲ್ಲಿ. ನೀವು ನಾನು ಹೇಳ್ತೀನಿ, ನೀವು ನೋಡಿ ನಲವತ್ತೈದು ಅಡಿ ಆಯ ತಂದರು, ಇವಾಗ ಇದು ನಲವತ್ತೈದು ಅಡಿ ಮೂರು ಇಂಚ್ ಬಂತು, ಇದು ಇನ್ನೊಂದು ಆಯ ಬಂತು. ಅದೇ ರೀತಿ ಇಲ್ಲಿ ನೋಡ್ರಿ ನಲವತ್ತೈದು ಅಡಿ ಒಂದೂವರೆ ಇಂಚ್ ಬಂತು. ನಾವು ಯಾವ ನಂಬರ್ಗೆ ಅಂತ ಮನೇಲಿ ಕೂತಿರ್ಸೋದು? ಫಸ್ಟು ನನ್ನ ಕಷ್ಟನ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಚೆನ್ನಾಗಿರ್ಬೇಕು ಅಂತ ನಾನು ಕಷ್ಟಪಡ್ತಾ ಇರ್ತೀನಿ. ಎಲ್ಲೂ ಒಂದು ನೂಲು ವೇರಿ ಆಗಬಾರ್ದು, ದೇವ್ ಮೂಲೆ ಕಟ್ಟಾಗಬಾರ್ದು ಅಂತ ನಾವು ಹೇಳಿದ್ರೆ ನೀವು ದೇವ್ ಮೂಲೆನ ಬೆಳೆಸ್ತಾ ಇದ್ದೀರಾ. ದೇವ್ ಮೂಲೆ ಬೆಳೆದ್ರೆ ದೇವ್ ಮೂಲೆಯಲ್ಲಿ ಭಾರ ಬೀಳ್ತಾ ಇದೆ. ದೇವ್ ಮೂಲೆ ಭಾರ ಬಿದ್ದರೆ ಏನಾಗುತ್ತೆ? ಗಂಡು ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ. ಆ ಮನೇಲಿರ್ತಕ್ಕಂಥ ಗಂಡು ಸಂತಾನ ಒಂದು ವರ್ಷ ಇರ್ಬೋದು, ಐವತ್ತು ವರ್ಷ ಇರ್ಬೋದು, ಅವ್ರ ಮೇಲೆ ಇದು ಕೆಟ್ಟ ಪರಿಣಾಮ ಬೀರ್ತದೆ, ಮೈಂಡ್ ಬ್ಲಾಕ್ ಆಗುತ್ತೆ, ಗಂಡು ಮಕ್ಕಳಿಗೆ ತೊಂದರೆ ಉಂಟಾಗುತ್ತೆ ಇಲ್ಲಿ ಈಶಾನ್ಯ ದೇವಮೂಲೆ ಬೆಳೆಸೋದ್ರಿಂದ. ಅದನ್ನ ದಯವಿಟ್ಟು ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ನಾನು ನೀವು ಚೆನ್ನಾಗಿರ್ಬೇಕು ಅಂತ ತುಂಬಾ ಕಷ್ಟಪಡ್ತೀನಿ, ಎಲ್ಲೂ ಒಂದು ನೂಲು ವೇರಿ ಆಗಬಾರ್ದು ಅಂತ ನಾವು ಹೇಳ್ಬಿಟ್ಟು ಬಂದಿರ್ತೀರಿ. ನೆಕ್ಸ್ಟ್ ಬರೋಷ್ಟೊತ್ತಿಗೆ ದೇವಮೂಲೆ ಬೆಳಿಬೇಕು ಅಂತ ದೇವಮೂಲೆ ಬೆಳೆಸ್ತೀರಾ. ಅಲ್ಲಿ ಏನಾಯ್ತು, ಒಂದು ನಂಬರ್ ಹೋಗಿ ಇನ್ನೊಂದು ನಂಬರ್ ಕುತ್ಕೊಂತು ಆಯಾ, ಆ ನಂಬರಲ್ಲಿ ಯಾವ್ದಿದೆಯೋ ಚೆಕ್ ಮಾಡಬೇಕು. ನಾವೇನು ಮಾಡ್ತೀರಿ, ಯಾಕಪ್ಪ ಅಂದರೆ ದೇವಮೂಲೆ ಬೆಳೆಸ್ಬೇಕು ಅಂತ ಹೇಳ್ತೀರಾ. ಇದು ತಪ್ಪಲ್ವಾ? ಈಗ ಇದು ಹೇಗಿದೆ ಅಂದರೆ, ನಾವು ಊಟ ಮಾಡಬೇಕಾದ್ರೆ ನಾವು ಒಂದು ಮೂರು ಚಪಾತಿ ತಿಂತೀರಿ ಅಂತ ಇಟ್ಕೊಳ್ಳಿ. ಅಮ್ಮ ಅಡುಗೆ ಮಾಡ್ತಾ ಇರ್ತಾರೆ, ಒಂದು ಚಪಾತಿ ಆಯಿತು ತಿಂದ್ರಿ, ಇನ್ನೊಂದು ಚಪಾತಿ, ಮೂರು ಹೊಟ್ಟೆ ತುಂಬಿತು, ಇನ್ನೊಂದು ಅರ್ಧ ತಿನ್ನುವಂತ ಅಮ್ಮ ಕೊಟ್ಟರೆ ಅವಾಗ ನಮ್ಮಿಂದ ತಿನ್ನೋಕ್ಕಾಗುತ್ತಾ? ನಮ್ದು ಎಷ್ಟಿದೆಯೋ ಅಷ್ಟೇ. ನೋಡ್ರಿ, ಇದು ಆಚೆ ಜಾಗ ಇರಲಿ, ನಮ್ದು ಬೇಡ ಅಂತಲ್ಲ. ನೀವು ಏನು ಮೆಜರ್ಮೆಂಟ್ ತಂದಿರ್ತೀರಿ ಅದು ಇರಬೇಕು. ಯಾವುದೇ ಕಾರಣಕ್ಕೂ ಈಶಾನ್ಯನ ಬೆಳೆಸಬಾರ್ದಲ್ಲಿ, ಈಶಾನ್ಯದಲ್ಲಿ ಭಾರ ಆಗ್ತಾ ಇದ್ದೀರಾ, ಅದ್ರ ಬಗ್ಗೆ ಗಮನ ಕೊಡಿ. ಇನ್ನು ಕೆಲವರು ದೇವಮೂಲೆ ಬೆಳೆಸ್ಬೇಕು ಅಂತ ನೋಡ್ರಿ, ಈ ಥರ ಮನೆಯೇ ಮುಂದೆ ತೊಗೊಂಬಿಟ್ಟಿರ್ತಾರೆ.
ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ. ಅವಾಗ ನಮಗೇನಾಯಿತು ನೋಡ್ರಿ, ಉತ್ತರ ಈಶಾನ್ಯ ಬೆಳೆದ್ರೆ ವಾಯುವ್ಯ ಕಟ್ಟಾಯಿತು. ವಾಯುವ್ಯ ಕಟ್ಟಾಗಬಾರ್ದು, ಆರೋಗ್ಯ ಸಮಸ್ಯೆ ಆಗುತ್ತೆ. ಅದೇ ರೀತಿ ಪೂರ್ವ ಬೆಳೆದ ತಕ್ಷಣ ಅಗ್ನಿಮೂಲೆ ಕಟ್ಟಾಗುತ್ತೆ. ಅಗ್ನಿಮೂಲೆನೂ ಹಾಸ್ಪಿಟ್ಲ್ನೇ ತೋರಿಸ್ತಾ ಇರುತ್ತೆ. ನಾವು ಏನೇ ತೊಗೊಂಡಂಗಿದ್ರು ಫುಲ್ ತೊಗೊಬೇಕು. ಯಾವುದೋ ಒಂದು ಕಾರ್ನರ್ ತೊಗೊಂಡಾಗ ನಮಗೆ ದೇವಮೂಲೆ ಭಾರ ಬಿದ್ದಂಗೆ ಆಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ, ದೇವಮೂಲೆನ ಬೆಳೆಸಬೇಡಿ. ಮತ್ತು ನನ್ನ ಫ್ರೆಂಡ್ದೊಂದು ಮನೆ, ಅವ್ರದ್ದು ಕೆಲಸ ನಿಂತೋಗಿತ್ತು. ನಾನು ಹೇಳಿದೆ ಈ ಥರ ಚೇಂಜ್ ಮಾಡಿ ಅಂತ. ಅವ್ರು ಇಂಜಿನಿಯರ್ ಕರೆಸ್ಬಿಟ್ಟು ಯಾವ ಥರ ಚೇಂಜ್ ಮಾಡಿದ್ರು ಪುಣ್ಯಾತ್ಮರು ಅಂದರೆ, ದೇವಮೂಲೆ ಭಾರ ಬೀಳುತ್ತೆ ಅಂತ ಪೋರ್ಟಿಕನ ಅಗ್ನಿಮೂಲೆ ಆಚೆ ತೊಗೊಂಬಿಟ್ರು. ದೇವ್ ಇಂಜಿನಿಯರ್ದು ಅವ್ರದ್ದು ಉದ್ದೇಶ ಏನಪ್ಪ ಅಂದರೆ ದೇವಮೂಲೆ ಭಾರ ಬೀಳುತ್ತೆ ಅಂತ ಪೋರ್ಟಿಕನ ಅಗ್ನಿಮೂಲೆ ತೊಗೊಂಡ್ರು. ನನ್ನ ಫ್ರೆಂಡ್ ತೀರಾ ಹೋಗ್ಬಿಟ್ಟ, ಯಾಕಂದರೆ ದೇವಮೂಲೆ ಕಟ್ಟಾಯಿತು, ತೀರಾ ಹೋಗ್ಬಿಟ್ಟ. ಹಾಗಾಗಿ ನೀವು ನಿಮ್ಮ ಮನೇನ ಮಾಡಿಸ್ಬೇಕಾದ್ರೆ, ಕೆಲಸ ಮಾಡಿಸ್ಬೇಕಾದ್ರೆ ವಾಸ್ತುವನ್ನ ಕರೆಸಿ ಕರೆಸ್ಬಿಟ್ಟು ಅವ್ರದ್ದೊಂದು ಒಪಿನಿಯನ್ ತೊಗೊಳ್ಳಿ. ಯಾರು ಯಾವ ವಿಷಯದಲ್ಲಿ ಎಕ್ಸ್ಪರ್ಟ್ ಇರ್ತಾರೆ ಅವ್ರನ್ನ ಕರೆಸಿ, ಯಾಕೆಂದರೆ ಅವ್ರ ದಿನಾ ಅದೇ ಕೆಲಸ ಇರುತ್ತೆ. ಈಗ ನಾನು ಏನಾದರೂ ಒಂದು ವಿಷಯದ ಬಗ್ಗೆ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ಅವ್ರನ್ನ ಕರ್ಸ್ಕೊತೀನಿ ನಾನು, ಯಾಕೆಂದರೆ ಅವ್ರು ಅದರಲ್ಲಿ ನಿಪುಣರು ಇರ್ತಾರೆ. ಅವ್ರದ್ದೊಂದು ಸಲಹೆ ತೊಗೊಳೋದು ತುಂಬ ಉತ್ತಮ. ಜೀವ ದುಡ್ಡು ಹೋದರೆ ನಾವು ಸಂಪಾದನೆ ಮಾಡ್ಬೋದು, ಜೀವ ಹೋದರೆ ಸಂಪಾದನೆ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ನೀವು ಏನೇ ಆಲ್ಟ್ರ್ ಮಾಡಬೇಕಾದ್ರೂ ಮನೆ ವಿಷಯ ವಾಸ್ತು ಅಂತ ಬಂದಾಗ ಕರ್ಸ್ಕೊಳ್ಳಿ, ದಯವಿಟ್ಟು ಫೋನ್ ಮಾಡಿ ಕರ್ಸ್ಕೊಳ್ಳಿ. ನಾವು ನಿಮ್ಮ ಬಗ್ಗೆ ತುಂಬ ಕಾಳಜಿ ವಹಿಸಿ ಎಷ್ಟು ಜವಾಬ್ದಾರಿಯಿಂದ ನಾವು ನಿಮ್ಮ ಮನೇನ ಆಲ್ಟ್ರ್ ಮಾಡಿಸ್ತಾ ಇರ್ತೀರಿ, ನಿಮ್ಮ ಮನೇನ ಕಟ್ಟಿಸ್ತಾ ಇರ್ತೀರಿ. ಇದು ನಿಮ್ಮ ಗಮನದಲ್ಲಿ ಇರಲಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಎಲಿವೇಶನ್ ಬಂಗ್ಲೆ ತುಂಬ ಚೆನ್ನಾಗಿ ಮಾಡಬೇಕು, ಅರಮನೆ ಥರ ಕಾಣಿಸ್ಬೇಕು ಅಂತ ಏನು ಮಾಡ್ತಾರೆ ಅಂದರೆ, ನೋಡ್ರಿ ಇಲ್ಲಿಂದ ತೊಗೊತಾರೆ ನೋಡ್ರಿ, ದೇವಮೂಲೆ ಬೆಳೆಸ್ಬೇಕು. ಅವ್ರು ಏನು ಹೇಳ್ತಾರೆ, ಪೂರ್ವ ಈಶಾನ್ಯನೂ ಬೆಳೆದಿದೆ, ಉತ್ತರ ಈಶಾನ್ಯನೂ ಬೆಳೆದಿದೆ ಅಂತ ಹೇಳ್ತಾರೆ. ನಿಜ, ನಾನು ಹೇಳ್ತಾ ಇರೋದು ಸುಳ್ಳೇನಲ್ಲ, ನೀವು ಹೇಳ್ತಾ ಇರೋದು ನಿಜ. ಉತ್ತರ ಈಶಾನ್ಯನೂ ಬೆಳೆದಿದೆ, ಪೂರ್ವ ಈಶಾನ್ಯನೂ ಬೆಳೆದಿದೆ, ಈಕ್ವಲ್ ಭಾರ ಬಿದ್ದಿದೆ. ನಾನು ಒಪ್ಕೊತಾ ಇದ್ದೀನಿ, ಇಲ್ಲ ಅಂತಲ್ಲ. ಆದರೆ ಯೋಚನೆ ಮಾಡಿ, ಪೂರ್ವ ಈಶಾನ್ಯದಲ್ಲೂ ಭಾರ ಬಿತ್ತು, ಉತ್ತರ ಈಶಾನ್ಯದಲ್ಲೂ ಭಾರ ಬಿತ್ತು. ನಿಮಗೆ ಪೂರ್ತಿ ತಗೊಳಕ್ಕೆ ಏನು ತೊಂದರೆ ಆಗ್ತಾ ಇದೆ? ಪ್ಲಾನ್ ಕೊಡ್ತಾ ಇರ್ತಕ್ಕಂಥವ್ರು ಇದನ್ನ ತಪ್ಪು ಮಾಡ್ತಾ ಇದ್ದೀರಾ. ಅವ್ರೇನು ನಮಗೆ ಇಲ್ಲಿಂದ ಏನೋ ಅರ್ಧ ಉತ್ತರದಿಂದ ಈಶಾನ್ಯ ಬಂದು, ಪೂರ್ವ ಅರ್ಧದಿಂದ ಮತ್ತೆ ಈಶಾನ್ಯಕ್ಕೆ ಬಂದು, ಇನ್ನು ಇಷ್ಟು ಹಾಕೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಏನಾದರೂ ಮನೆ ಪ್ಲಾನ್ಗೆ ಬಂದವ್ರು ನಿಮ್ಮ ಹತ್ರ ಕೇಳ್ತಾ ಇದ್ದಾರಾ? ಇಲ್ಲ ಅಲ್ವಾ? ಏನು ಕೊಡ್ತೀರಾ ಅದನ್ನ ಪೂರ್ತಿ ಕೊಡಿ ಪ್ಲಾನ್ ನೀವು. ಅವ್ರು ಇಷ್ಟು ದೊಡ್ಡ ಮನೆ ಕಟ್ಟುವಾಗ ಇಷ್ಟು ಮೋಲ್ಡ್ ಹಾಕಕ್ಕೆ ಅವ್ರು ಯೋಚನೆ ಮಾಡಲ್ಲ. ನೀವು ಏನಕ್ಕೆ ವೆಲ್ಯುವೇಷನ್ ಅಂತ ಹೋಗ್ತಾ ಇದ್ದೀರಾ? ವೆಲ್ಯುವೇಷನ್ಗೆ ಹೋಗಿದಾಗ ವಾಸ್ತುವ್ರನ್ನ ಫಸ್ಟು ಅವ್ರಿಗೆ ತೋರಿಸ್ಬಿಟ್ಟು ಅವ್ರ ಹತ್ರ ಒಂದು ಸಜೆಷನ್ ತಗೊಳ್ಳಿ. ನೀವು ನಾಲ್ಕು ಜನ ಕರ್ಕೊಂಬಂದು ಆ ಮನೇನ ತೋರಿಸ್ತಾ ಇರ್ತೀರಾ, ಎಷ್ಟು ಚೆನ್ನಾಗಿ ಬಂದಿದೆ ಮನೆ ನೋಡಿ, ವೆಲ್ಯುವೇಷನ್ ಹೆಂಗೆ ಬಂದಿದೆ ನೋಡಿ ಅಂತ. ಆದರೆ ಅದೆಲ್ಲ ಇಂಪಾರ್ಟೆಂಟು. ಗೃಹ ಪ್ರವೇಶ ಆದಮೇಲೆ ಮೂರು ವರ್ಷ ಅವ್ರು ಯಾವ ಥರ ಇದ್ದಾರೆ ಅಂತ ನಾನು ಫಾಲೋ ಮಾಡ್ತೀನಿ, ನಾನು ಫೋನ್ ಮಾಡ್ತಾ ಇರ್ತೀನಿ ಅವ್ರಿಗೆ. ಯಾಕೆ ಅಂದರೆ ನಾನು ಮಾಡಿಸಿರೋ ಮನೆ ಅಲ್ಲಿ ಏನು ರಿಸಲ್ಟ್ ಇದೆ, ಏನಾದರೂ ನೆಗೆಟಿವ್ ಪಾಸಿಟಿವ್ ಇದ್ದರೆ ಅವರೇ ಮಾಡ್ಕೊಳ್ಳಿ, ನೆಗೆಟಿವ್ ಇದ್ದರೆ ಅದನ್ನ ಯಾವ ರೀತಿ ಸರಿಪಡಿಸ್ಕೊಬೋದು. ಮ್ಯಾಕ್ಸಿಮಮ್ ತಪ್ಪಾಗಬಾರ್ದು, ಆಗ್ಬಿಡ್ತದೆ ಅಂತ ನಮಗೆ ಭಯ ಇರುತ್ತೆ. ಮೂರು ಮೂರು ವರ್ಷ ನಾವು ಅವ್ರನ್ನ ಸ್ಟಡಿ ಮಾಡ್ತಾ ಇರ್ತೀರಿ. ನಮಗೆ ಕೆಲವ್ರು ಏನು ಮಾಡ್ತಾರೆ, ವೆಲ್ಯುವೇಷನ್ಗೆ ಹೊರಟೋಗ್ತೀರಾ, ವೆಲ್ಯುವೇಷನ್ಗೆ ಹೋಗಬೇಡಿ. ಹೋದ್ರೆ ನೀಟಾಗಿ ತಗೊಳ್ಳಿ ನೋಡಿ, ಪೂರ್ತಿ ತಗೊಳ್ಳಿ. ಈಗ ಅರ್ಧದಿಂದ ಅರ್ಧಕ್ಕೆ ಯಾಕೆ ತಗೊಂತೀರಾ ನೋಡಿ, ಪೂರ್ತಿ ಭಾರ ಬಿತ್ತು ಈಶಾನ್ಯ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ವಾಯುವ್ಯ ಕೆಟ್ಟಾಯ್ತು, ಅಗ್ನಿಮೂಲೆ ಕೆಟ್ಟಾಯ್ತು. ಅಗ್ನಿಮೂಲೆ ಕೆಟ್ಟಾದ್ರೂ ಹಾಸ್ಪಿಟ್ಲು, ವಾಯುಮೂಲೆ ಕೆಟ್ಟಾದ್ರೂ ಹಾಸ್ಪಿಟ್ಲು. ಅವರೇ ನಮಗೆ ಇಷ್ಟು ಒಂದು ಹದಿನೈದು ಅಡಿ ಇಲ್ಲ ಹತ್ತು ಅಡಿ ಮೋಲ್ಡ್ ಹಾಕಕ್ಕೆ ದುಡ್ಡಿಲ್ಲ ಅಂತ ಯಾರು ಮನೆ ಕಟ್ಟೋರು ಹೇಳಲ್ಲ. ನೀವು ಎಲಿವೇಶನ್ಗೆ ಹೋಗ್ಬಿಟ್ಟು ಪಾಪ ಮನೆ ಕಟ್ಟೋರ್ನ ದಯವಿಟ್ಟು ಹಾಳು ಮಾಡಬೇಡ್ರಿ. ನಿಮ್ಗೆ ಪೂರ್ತಿ ವಾಸ್ತು ಬಗ್ಗೆ ಗೊತ್ತಿಲ್ಲ ಆದರೆ ಅಲ್ಲಿ ಒಂದು ರೈಟಿಂಗಲ್ಲಿ ಕೊಟ್ಟಿರಿ, ಇದು ವಾಸ್ತು ಯಾರಿಗಾನ ತೋರಿಸ್ಕೊಳ್ಳಿ ಅಂತ, ಅವ್ರು ತೋರಿಸ್ಕೊಂತಾರೆ. ಬರೀ ಬೇಸಿಕ್ ಮಾಡ್ತೀರಾ ನೀವು. ದೇವ್ರ ಮೂಲೆಯಲ್ಲಿ ಬಾಗಿಲು ಬರಬೇಕು, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಬರಬೇಕು, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರಬೇಕು, ಇಷ್ಟೇ ನೋಡ್ತಾ ಇದ್ದೀರಾ. ಅಷ್ಟು ನೋಡಬೇಡ್ರಿ. ಮುಂಚೆ ಇದ್ದಿದ್ದ ಕಾಲ ಹೋಯ್ತು, ಇವಾಗ ತುಂಬ ಸೂಕ್ಷ್ಮ. ನೂರತ್ತು ವರ್ಷ ಬದುಕ್ತಾ ಇದ್ದಾರೆ, ಬರೀ ಅರವತ್ತು ವರ್ಷಕ್ಕೆ ಬಂದಿದ್ದೀರಿ. ಅರವತ್ತು ವರ್ಷನಾದರೂ ನೆಮ್ಮದೇ ಬದುಕಕ್ಕೆ ಬಿಡೋಣ ನಾವು ಅವ್ರನ್ನ, ಯಾಕೆಂದ್ರೆ ಅವ್ರು ನಮ್ಮನ್ನು ನಂಬಿ ಬಂದಿರ್ತಾರೆ. ಹಾಗಾಗಿ ಯಾರು ಅಷ್ಟೇ ಒಬ್ಬರ ಜೀವನದಲ್ಲಿ ಆಟ ಆಡೋದು ಬೇಡ ಅನ್ನೋದು ನನ್ನ ಉದ್ದೇಶ. ಇನ್ನು ಇದೇ ರೀತಿ ಎಲಿವೇಶನ್ ಹೆಂಗೆ ಹೋಗ್ತಾರೆ ಅಂದರೆ, ಈಶಾನ್ಯ ಮೂಲೆಯಲ್ಲಿ ಒಂದು ದೊಡ್ಡದು ಗೋಡೆ ತೊಗೊಂಡ್ಬಿಡ್ತಾರೆ. ಹೋಗ ಅಲ್ಲಿ ಯಜಮಾನ ಸತ್ತೋಗ್ಬಿಡ್ಲಿ ಅಂತನೋ ಅದು ಏನಂತ ಅದೋ ಗೊತ್ತಿಲ್ಲ ನಮಗೆ. ಈಶಾನ್ಯ ಮೂಲೆಯಲ್ಲಿ ಭಾರ ಹಾಕ್ಬಿಡ್ತಾರೆ. ನಾನು ಮೊನ್ನೆ ಒಂದು ಮನೆಗೆ ಹೋಗಿದ್ದೆ, ಅವ್ರು ಅದೇನೋ ಎಲ್ಲ ಸಾಲ ಮಾಡಿ ಊರು ಬಿಟ್ಬಿಟ್ಟಿದಾರಂತೆ. ಊರು ಕರ್ಕೊಂಬಂದ್ರು ಇವತ್ತು ನಾಳೆ ಮತ್ತೆ ಬಿಡ್ತಾನೆ ಊರು ಅಂತ ಇದ್ರು. ಏನೋ ಯಾವುದೋ ಗೇಮ್ ಆಡಿ ಆಡಿ ಆಡಿ. ಹಾಗಾಗಿ ಈಶಾನ್ಯ ಭಾರ ಯಾವುದೇ ಕಾರಣಕ್ಕೂ ಈಶಾನ್ಯನ ಬೆಳೆಸ್ಬೇಡ್ರಿ, ಈಶಾನ್ಯ ಕಟ್ ಮಾಡಬಾರ್ದು ಅಂತ ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಅದ್ರ ಡಬಲ್ ಇದು ಆಚೆ ಯಾವುದೇ ಕಾರಣಕ್ಕೂ ತೊಗೊಂಡ್ಬಿಡ್ರಿ. ನಿಮ್ದು ಏನಿದೆಯೋ ಮೆಜರ್ಮೆಂಟ್ ಸ್ಕ್ವಯರಾಗಿ ತೊಗೊಳ್ಳಿ, ಭಾಳ ಬಂಗಾರ ಆಗಿರ್ತದೆ. ಈಶಾನ್ಯನ ನಾವು ಕಟ್ ಮಾಡಬಾರ್ದು ಅಂತ ಹೇಳ್ತೀರಿ, ಅದೇ ರೀತಿ ಈಶಾನ್ಯ ಬೆಳೆಸ್ಬೇಕು. ಎಷ್ಟು ಗೊತ್ತಾ, ಒಂದೇ ಒಂದು ನೂಲು, ಒಂದು ಇಂಚಲ್ಲ, ಒಂದು ನೂಲು ಮಾತ್ರ ಪೂರ್ವ ಮತ್ತು ಉತ್ತರ ಈಶಾನ್ಯ ಎರಡೂ ಸೇರಿ ಒಂದೇ ಒಂದು ನೂಲು ಬೆಳೆಸಿ, ಜಾಸ್ತಿ ಬೆಳೆಸ್ಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕು ಅಂತ ಅನಿಸಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ. ಖಂಡಿತವಾಗೂ ನಿಮ್ದು ಯಾವುದೇ ಊರಾಗಲಿ ಬರ್ತೀರಿ, ಬಂದು ನಿಮ್ಮ ಮನೆ ಸರಿಪಡಿಸಿ ನಿಮ್ಮ ಮನೇನ ರೆಡಿ ಮಾಡೋಂಥ ಜವಾಬ್ದಾರಿ ನಂದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.